ಫೆಬ್ರವರಿ 12ನೇ ತಾರೀಕಿನಂದು ಎಂದು ಅಖಿಲ ಭಾರತ ಮುಷ್ಕರ ನಡೆಯಲಿಕ್ಕಿದೆ. ನಮ್ಮ ದಾಖಾ ಜಿಲ್ಲೆ JCT ವತಿಯಿಂದ ಈ ಮುಷ್ಕರಕ್ಕೆ ಪ್ರಚಾರಾರ್ಥವಾಗಿ ನಾಳೆಯಿಂದ ಅಂದ್ರೆ ಫೆಬ್ರವರಿ 5, 6, 7ನೇ ತಾರೀಕಿನ ಜಿಲ್ಲಾದ್ಯಂತ ಇದರೊಂದು ವಾಹನ ಪ್ರಚಾರ ಜರುಗಲಿಕ್ಕಿದೆ. ನಾಳೆ 9:30 ಗಂಟೆಗೆ ಸರಿಯಾಗಿ ಲೇಡಿ ಗೋಷನ್ ಆಸ್ಪತ್ರೆ ಹತ್ತಿರದಿಂದ ಈ ಒಂದು ಪ್ರಚಾರ ಜಾಥಾ ಉದ್ಘಾಟನೆ ಆಗಲಿಕ್ಕಿದೆ. ಇಡೀ ದೇಶದಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಒಗ್ಗೂಡಿ ಕೆಲಸವನ್ನು ಸ್ಥಗಿತಗೊಳಿಸಿ ಮುಷ್ಕರ ನಡೆಸಲಿಕ್ಕಿದ್ದಾರೆ. ಈ ಸಂಹಿತೆಯಲ್ಲಿ ಈಗ ನಾವು ಕಂಡುಕೊಂಡಿರುವುದು ಇದು ಉದ್ಯಮ ಸ್ನೇಹಿಯಾಗಿದೆ, ಅಂದ್ರೆ ಮಾಲಕರ ಪರವಾಗಿರುವುದು. ಹೇಗೆ 29 ಕಾರ್ಮಿಕ ಕಾನೂನುಗಳಲ್ಲಿ ಈ ಮೊದಲು ಯಾವ ರೀತಿಯ ಕಾರ್ಮಿಕ ಪರವಾದಂತಹ ವ್ಯವಸ್ಥೆಗಳಿತ್ತು ಅದನ್ನು ಹೆಚ್ಚಿನ ರದ್ದುಗೊಳಿಸಿ ಇವತ್ತು ಕಾರ್ಮಿಕರ ಪೂರಕವಾದ ಅಂಶಗಳನ್ನು ತೆಗೆದುಹಾಕಿ ಮಾಲಕರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕಾರ್ಮಿಕ ವ್ಯವಸ್ಥೆಗಳನ್ನು ಅದರಲ್ಲಿ ಒಳಗೊಳಿಸಿದ್ದಾರೆ. ಇದನ್ನ ವಿರೋಧಿಸುತ್ತೇವೆ. ವಿರೋಧಿಸಿ ಈ ಮೊದಲು ಹೇಗೆ 29 ಕಾರ್ಮಿಕ ಕಾಯ್ದೆಗಳಿದೆ ಅದನ್ನು ಕೂಡ ಮರು ಜಾರಿಗೊಳಿಸಲು ಒತ್ತಾಯಿಸ್ತಾ ಇದ್ದೇವೆ. ಹಾಗೇನೆ ರೈತರಿಗೆ ಕೂಡ ಬೀಜ ಮಸೂದೆ ಮತ್ತು ವಿದ್ಯುತ್ ಮಸೂದೆಗಳನ್ನು ತಂದು ರೈತರನ್ನು ಧ್ವಂಸ ಮಾಡುವಂತಹ, ರೈತರ ಉತ್ಪನ್ನವನ್ನು ಹಾಳು ಮಾಡಿ ಈ ದೇಶವನ್ನು ಮತ್ತೆ ಗುಲಾಮಗಿರಿಗೆ ತಳ್ಳುವಂತ ಒಂದು ವ್ಯವಸ್ಥೆ ಇದರಲ್ಲಿ ಅಡಗಿದೆ ಅಂತ ನಮ್ಮ ಬಲವಾದ ಆರೋಪ. ಅದನ್ನು ರದ್ದುಗೊಳಿಸುವುದಕ್ಕೆ ಬೀಜ ಕಾಯ್ದೆಯಾಗಲಿ ಅಥವಾ ಈ ವಿದ್ಯುತ್ ಕಾಯ್ದೆ ಅದನ್ನು ಜಾರಿಗೊಳಿಸಬಾರದು ನಾವು ಒತ್ತಾಯಿಸ್ತಾ ಇದ್ದೇವೆ. ಹಾಗೇನೆ ಮುಖ್ಯವಾಗಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಅದರ ಹೆಸರನ್ನು ಬದಲಾಯಿಸಿ ಈಗ ವಿಕಸಿತ ಭಾರತ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ ಕಾಯ್ದೆ 25 ಮಾಡಿದ್ದಾರೆ. ಇದರಲ್ಲಿ ಈಗಾಗಲೇ ನರೇಗಾದ ಮೂಲಕ ಈಗಾಗಲೇ 100 ದಿವಸ ಕೆಲಸ ಇದ್ದರೆ ಅದನ್ನೀಗ 150 ದಿವಸ ಮಾಡಿದ್ದಾರೆ, 125 ದಿವಸ ಮಾಡಿದ್ದಾರೆ. ಪೂರ್ತಿ ಮೊತ್ತವನ್ನ ಕೇಂದ್ರ ಸರ್ಕಾರ ಭರಿಸ್ತಿತ್ತು. ಈಗ ಈ ಒಂದು ಹೊಸ ಕಾಯ್ದೆಯಲ್ಲಿ ಹೆಸರು ಬದಲಾವಣೆ ಹೊಸ ಕಾಯ್ದೆಯಲ್ಲಿ ಅದರಲ್ಲಿ ರಾಜ್ಯ ಸರ್ಕಾರ ಕೊಡ್ಬೇಕು ಮತ್ತೆ ಕೇಂದ್ರ ಸರ್ಕಾರ ಕೂಡ ಅದಕ್ಕೆ ಮಜೂರಿಯ ಮೊತ್ತವನ್ನು ಕೊಡ್ಬೇಕು. ಈಗಾಗಲೇ ಇದು ಗ್ರಾಮೀಣ ಪ್ರದೇಶದ ಬಡವರಿಗಾಗಿ, ಬಡ ಕಾರ್ಮಿಕರಿಗಾಗಿ ಒಂದು ಕಾಯ್ದೆ ಜಾರಿಯಾಗಿತ್ತು. ಮತ್ತೆ ಅದರಲ್ಲಿ ಹೆಚ್ಚಾಗಿ ಮಹಿಳಾ ಕಾರ್ಮಿಕರಿಗೆ ಮೀಸಲು ಕೊಡ್ಬೇಕಂತ ಈ ಕಾಯ್ದೆಯಲ್ಲಿತ್ತು. ಆದ್ರೆ ಇದರ ಹೆಸರು ಬದಲಾವಣೆ ಮಾಡಿ ವ್ಯವಸ್ಥೆಯನ್ನು ಬದಲು ಮಾಡಿ ಅದು ಯಾವ ಕೆಲಸ ಮಾಡ್ಬೇಕಂದ್ರೆ ಈಗಿನ ಕಾಯ್ದೆಯಲ್ಲಿ ಅದು ಕಾರ್ಮಿಕರ ಬೇಡಿಕೆ ಇಟ್ಟು ಆಯಾ ಗ್ರಾಮ ಪಂಚಾಯತ್ ಅದಕ್ಕೆ ಅನುಮೋದನೆ ನೀಡಿ ಕಾರ್ಮಿಕರಿಗೆ, ಕೃಷಿಕರಿಗೆ ಬೇಕಾದಂತ ಕೆಲಸಗಳನ್ನ ಮಾಡಿಸ್ತಾ ಇದ್ರು. ಆದ್ರೆ ಇನ್ನು ಮುಂದಕ್ಕೆ ಏನಂದ್ರೆ ಸರ್ಕಾರ ಯಾವ ರೀತಿ ಯಾವ ಕೆಲಸಗಳು ಮಾಡ್ಬೇಕಾದ ಹೇಳ್ದು ಅದನ್ನೇ ಕೆಲಸ ಮಾಡ್ಬೇಕು ಹೊರತು ಕಾರ್ಮಿಕರಿಗೆ ಬೇಕಾದ ಗ್ರಾಮೀಣ ರೈತರಿಗೆ ಪೂರಕವಾದಂತಹ ಕೆಲಸವನ್ನು ಈ ನರೇಗಾದ ಮೂಲಕ ಇನ್ನು ಮಾಡ್ಲಿಕ್ಕಿಲ್ಲ. ಎಲ್ಲ ಇದನ್ನು ಬಡಮೇಲು ಮಾಡುವಂತ ಒಂದು ವ್ಯವಸ್ಥೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದೆಲ್ಲವನ್ನ ವಿರೋಧಿಸಿ ಮತ್ತೆ ಕಾರ್ಮಿಕರಿಗೆ ಪೂರಕವಾಗುವಂತ ಅವರವರ ವ್ಯಾಪ್ತಿಯಲ್ಲಿ, ಅವರವರ ಕೈಗಾರಿಕೆ ವ್ಯಾಪ್ತಿಯಲ್ಲಿ ಅವರ ಬೇಡಿಕೆ ಅದನ್ನೆಲ್ಲ ಈಡೇರಿಸುವ ಒಂದು ಒತ್ತಡವನ್ನು ಹಾಕಲಿಕ್ಕೆ ಬೇಕಾಗಿ ಫೆಬ್ರವರಿ 12ನೇ ತಾರೀಕಿನಂದು ಎಂದು ಅಖಿಲ ಭಾರತ ಮುಷ್ಕರ ನಡೆಯಲಿಕ್ಕಿದೆ.
ಅಖಿಲ ಭಾರತ ಮಹಾಮುಷ್ಕರ ನಡೀಲಿಕ್ಕಿದೆ. ಈ ದೇಶದ ಕಾರ್ಮಿಕ ವರ್ಗ ಮತ್ತು ರೈತಾಪಿ ಜನತೆ, ಕಾರ್ಮಿಕ ವರ್ಗದ ಪರವಾಗಿ JCT ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಅದೇ ರೀತಿ ರೈತಾಪಿ ಜನತೆಯ ಪರವಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ, ಅದರ ಅಡಿಯಲ್ಲಿ 600ಕ್ಕೂ ಮಿಕ್ಕಿ ಸಂಘಟನೆಗಳಿದೆ. ಆ ಎರಡು ಸಂಘಟನೆಗಳ ಜಂಟಿ ನೇತೃತ್ವದಲ್ಲಿ ದೇಶದಾದ್ಯಂತ ಒಂದು ಮುಷ್ಕರ, ಮಹಾ ಮುಷ್ಕರ ಫೆಬ್ರವರಿ 12ಕ್ಕೆ ನಡೀಲಿಕ್ಕಿದೆ. ಬಹಳ ಮುಖ್ಯವಾಗಿ ಕಾರ್ಮಿಕ ವರ್ಗ ಇವತ್ತು ಎದುರಿಸ್ತಕ್ಕಂಥ ಪ್ರಶ್ನೆಗಳು ಏನು, 29 ಪ್ರಮುಖ ಕಾರ್ಮಿಕ ಕಾನೂನುಗಳಿತ್ತು. ಆ ಕಾನೂನುಗಳನ್ನ ಮೊನ್ನೆ ನವೆಂಬರ್ 21ರಿಂದ ಅದನ್ನ ಸಂಪೂರ್ಣವಾಗಿ ರದ್ದು ಮಾಡಿ 4 ಸಂಹಿತೆಗಳನ್ನ ಇವತ್ತು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಏನು ಇದರ ಬಗ್ಗೆ ಅಷ್ಟೊಂದು ಒಂದು ಅಪಾಯ ಇದೆ ಎಂಬುದರ ಬಗ್ಗೆ ನಾವು ಅರ್ಥ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ಬೇಕು. ಇನ್ನೂ ಕೂಡ ಅದು ಬಾರಿ ದೊಡ್ಡ ಮಟ್ಟ ಜನರ ಮಧ್ಯೆ ಹೋಗಿಲ್ಲ. ಯಾಕಂದ್ರೆ ಸರ್ಕಾರನೇ ಮುಂದೆ ನಿಂತು ಈ ಕಾರ್ಪೊರೇಟ್ ಕಂಪನಿಗಳು ಕೂಡ, ಬಂಡವಾಳಶಾಹಿಗಳು ಇದು ಭಾರಿ ಒಳ್ಳೇದಿದೆ ಅಂತ ಹೇಳಿ ಜನರ ಮಧ್ಯೆ ಭಾರಿ ಪ್ರಚಾರಗಳನ್ನ ಗಿಟ್ಟಿಸ್ತಾ ಇದ್ದಾರೆ. ಅದು ವಾಸ್ತವತೆ ಏನು ಅಂತ ನಮ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ಬೇಕು. ನೋಡಿ, ಈ ಕಾರ್ಮಿಕ ಸಂಹಿತೆಗಳು ಎಷ್ಟು ಅಪಾಯಕಾರಿ ಅಂತ ಹೇಳಿದ್ರೆ, ಒಂದನೇದಾಗಿ ಏನೋ ಕಾರ್ಮಿಕರು ಉಸಿರಾಡ್ಲಿಕ್ಕೆ ಅಲ್ಪ ಸ್ವಲ್ಪ ಕಾನೂನು ಇತ್ತು 29, ಅದು ಸಂಪೂರ್ಣ ರದ್ದಾಗಿದೆ. ಇನ್ನು ಯಾವುದನ್ನು ಕೂಡ ಕೇಳುವಾಗಿಲ್ಲ. ಇಷ್ಟರವರೆಗೆ ಸಾಮಾನ್ಯ ಕಾರ್ಮಿಕನಿಗೆ, ಅವನಿಗೆ ಕಟ್ಟಕಡೆಯ ಕಾರ್ಮಿಕ, ಅವನಿಗೆ ಏನಾದ್ರು ಸಿಗ್ಬೇಕಾದ್ರೆ ಕಾನೂನು ಫೈಟ್ ಮಾಡಿದ್ರೆ ಸಿಗ್ಬೇಕಿತ್ತು, ಅದು ಸಿಗ್ಲೇಬೇಕಿತ್ತು. ಕಾನೂನು ಇದ್ರೆ ಸಿಗ್ಲೇಬೇಕು. ಸಂಹಿತೆ ಅಂದ್ರೆ ಕೊಟ್ಟರು ನಡೆಯುತ್ತೆ, ಕೊಡದು ನಡೆಯುತ್ತೆ, ಏನಾಗುತ್ತೆ ಅವನಿಗೆ, ಕೊಡ್ಲೇಬೇಕಂತ ಏನಿಲ್ಲ. ಸಂಹಿತೆ ಅಂದ್ರೆ ಹಾಗೆ. ಇಂಥ ಪರಿಸ್ಥಿತಿ. ಇದರಿಂದಾಗಿ ಏನಾಗುತ್ತೆ ಅಂದ್ರೆ, ಇಡೀ ದೇಶದ ಒಳಗಡೆ 70%ಕ್ಕೂ ಮಿಕ್ಕಿ ಕಾರ್ಖಾನೆಗಳು ಈ ಸಂಹಿತೆಗಳಿಂದಾಗಿ ಕಾರ್ಖಾನೆಗಳು ಹೊರಗಿಳ್ತದೆ. ಈ ಕಾರ್ಮಿಕ ಸಂಹಿತೆಗಳಿಂದ ದೇಶದ 70% ಮಿಕ್ಕಿ ಕಾರ್ಖಾನೆ ಹೊರಗುಳಿತದೆ. ಅಂದ್ರೆ ಅವ್ರು ಏನು ಕಾರ್ಮಿಕರಿಗೆ ಏನು ಕೊಡ್ಬೇಕಾಗಿಲ್ಲ ಅನ್ನುವಂಥದ್ದು. ಮಾತ್ರವಲ್ಲ, 90% ಕಾರ್ಮಿಕರು ಈ ಕಾರ್ಮಿಕ ಸಂಹಿತೆಗಳ ಕಾನೂನುಗಳಿಂದ ಹೊರಗಡೆ ಉಳಿತಾರೆ. ಅವ್ರಿಗೆ ಏನೂ ಇಲ್ಲ, ಹೇಳಲಿಕ್ಕೆ ಎಲ್ಲವೂ ಇದೆ ಅಂತ ಹೇಳ್ತಾರೆ, ಬಟ್ ಏನೂ ಇಲ್ಲ. 90%ದಷ್ಟು ಕಾರ್ಮಿಕರಿಗೂ ಏನು ಇಲ್ಲುವಂತ ಪರಿಸ್ಥಿತಿ ಇದೆ. ಮಾತ್ರ ಅಲ್ಲ, ಇನ್ನೊಂದು ಕಡೆ ಕಾರ್ಮಿಕರಿಗೆ ಶಾಶ್ವತ ಕೆಲಸದ ಒಂದು ಇದಿಲ್ಲ, ಅವ್ರಿಗೆ ಪರ್ಮನೆಂಟ್ ಉದ್ಯೋಗ ಅಂತೆಲ್ಲ ಅದನ್ನು ರದ್ದುಗೊಳಿಸಲಾಗಿದೆ. ಏನು ಒಂದು ಫಿಕ್ಸೆಡ್ ಟೈಮ್ ಅಂದ್ರೆ, ಒಬ್ಬ ಕಾರ್ಮಿಕ ಒಂದು ಕಾರ್ಖಾನೆ ಕೆಲಸ ಸೇರ್ಬೇಕಾದ್ರೆ ಒಂದು ವರ್ಷ ಮಾತ್ರ, ಅದಕ್ಕಿಂತ ಜಾಸ್ತಿ ಇಲ್ಲ, ಒಂದೇ ವರ್ಷ. ಈ ರೀತಿಯಾಗಿ ಅವನಿಗೆ ಯಾವುದೇ ಸರ್ವಿಸ್ ಇಲ್ಲ, ಅವನಿಗೆ ಯಾವುದೇ ರೀತಿಯಾದ ಫೆಸಿಲಿಟಿ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ. ಇಂಥ ಪರಿಸ್ಥಿತಿಗಳ ಅದರೊಳಗಡೆ ಇದೆ. ಮಾತ್ರವಲ್ಲ, ಇನ್ನೊಂದು ಎಷ್ಟು ಅಪಾಯಕಾರಿ ಅಂದ್ರೆ ನೋಡಿ, ಕಾರ್ಮಿಕ ಈ ದೇಶದ ಆರ್ಥಿಕ ಚಕ್ರ ತಿರುಗಲಿಕ್ಕೆ ದೊಡ್ಡ ಪಾತ್ರ ಕಾರ್ಮಿಕನದು. ಯಾಕಂದ್ರೆ ಈ ಸಂಪತ್ತನ್ನು ಸೃಷ್ಟಿ ಮಾಡುವ ಕಾರ್ಮಿಕ. ಇನ್ನು ಮುಂದಕ್ಕೆ ಕಾರ್ಮಿಕನಿಗೆ ಸಂಘ ಕಟ್ಟುವಾಗಿಲ್ಲ, ಈ ಸಂಹಿತೆಗಳಿಂದ ಸಂಘ ಕಟ್ಟಲಿಕ್ಕೆ ಅವಕಾಶ ಇಲ್ಲ, ಅವನು ಒಪ್ಪಂದ ಏರ್ಪಡಿಸ್ಲಿಕ್ಕಿಲ್ಲ, ಡಿಮಾಂಡ್ ಪಟ್ಟಿ ಇಡುವಾಗಿಲ್ಲ, ಚೌಕಾಸಿ ಮಾಡುವಾಗಿಲ್ಲ, ಅವನಿಗೆ ಅನ್ಯಾಯ ಅಂತ ಆದ್ರೆ ಬೀದಿಗಿಳಿಲಿಕ್ಕಿಲ್ಲ, ಮುಷ್ಕರ ಹೂಡಲಿಕ್ಕಿಲ್ಲ. ಈ ರೀತಿ ಎಲ್ಲವನ್ನೂ ಕೂಡ ಇಡೀ ಕಾರ್ಮಿಕ ವರ್ಗವನ್ನ ಕಟ್ಟಾಕಿ ಬಿಟ್ಟಿದ್ದಾರೆ. ಇನ್ನು ಯಾವುದೇ ರೀತಿಯಲ್ಲಿ ಅದು ಒಟ್ಟಾರೆಯಾಗಿ ಇಡೀ ಕಾರ್ಮಿಕ ವರ್ಗವನ್ನ ಮತ್ತೆ ಗುಲಾಮಗಿರಿಯತ್ತ ತಳ್ಳಲಿಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಪಿತೂರಿಯನ್ನ ಸರ್ಕಾರ ನಡೆಸಿದೆ.
ಕಾರ್ಮಿಕ ಸಂಹಿತೆಗಳ ಮುಖಾಂತರ ಕೋಟ್ಯಾಂತರ ಕಾರ್ಮಿಕರಿಗೆ ದ್ರೋಹ ಬಗೆದಿದೆಯೋ, ಅದೇ ರೀತಿ ಈ ದೇಶದ ಅನ್ನದಾತರಾದ ರೈತರಿಗೆ ಅದು ಬೀಜ ಮಸೂದೆ ಮತ್ತು ವಿದ್ಯುತ್ ಮಸೂದೆ ಮತ್ತು ಅದೇ ರೀತಿ ಉದ್ಯೋಗ ಖಾತರಿ ತಂದು ಕೂಡ ದ್ರೋಹ ಬಗೆದಿದೆ. ಮುಖ್ಯವಾಗಿ ವಿದ್ಯುತ್ತನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಉದ್ಯೋಗ ಖಾತರಿ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಉದ್ಯೋಗ ಖಾತರಿ UPA ಒಂದನೇ ಸರ್ಕಾರದ ಸಂದರ್ಭದಲ್ಲಿ 69 ಕಮ್ಯುನಿಸ್ಟ್ ಪಕ್ಷದ ಎಂಪಿಗಳಿದ್ದರು, ಎಡಪಕ್ಷದ. ಒಂದು ಸಂದರ್ಭದಲ್ಲಿ, ಒಂದು ಕಾಲದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರೊಂದು ಮಾತನ್ನು ಹೇಳಿದರು, ಡೆಲ್ಲಿಯಲ್ಲಿ 100 ರೂಪಾಯಿ ಬಿಡುಗಡೆಯಾದರೆ ಕಟ್ಟ ಕಡೆಯ ವ್ಯಕ್ತಿಗೆ ನಾನೊಂದು ರೂಪಾಯಿ ಮುಟ್ಟುತ್ತದೆ ಅಂತ. UPA ಒಂದನೇ ಸರ್ಕಾರದ ಸಂದರ್ಭದಲ್ಲಿ ಎಡಪಕ್ಷದ ನಾಯಕರಿಗೆ, ಎಡಪಕ್ಷಕ್ಕೆ, ಕಮ್ಯುನಿಸ್ಟ್ ಪಕ್ಷಕ್ಕೆ ಒಂದು ಅಭಿಪ್ರಾಯ ಬಂತು, ನಾವು ನಮ್ಮ ಬೆಂಬಲದಿಂದ UPA ಒಂದನೇ ಸರ್ಕಾರ ಇದೆ, ನಾವು ಇವತ್ತು ಏನಾದರೂ ಈ ದೇಶದ ಕಟ್ಟ ಕಡೆಯ ಬಡವರಿಗೆ ಏನಾದರೂ ಸಹಾಯ ಮಾಡಬೇಕನ್ನೋ ಆಲೋಚನೆ ಬಂತು. ಆ ಸಂದರ್ಭದಲ್ಲಿ CPMನ ಬೃಂದಾ ಕಾರಟ್, ಸೀತಾರಾಮ್ ಯೆಚೂರಿ, ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ, ಬಿಜೆಪಿಯ ಸುಷ್ಮಾ ಸ್ವರಾಜ್ ಕೂಡ, ಮೇಧಾ ಪಾಟ್ಕರ್ ಕೂಡ ಸೇರಿ ಗಂಟೆ ಕಟ್ಟಲೆ.